ಎಲ್ಲರಿಗೂ ನಮಸ್ಕಾರ. ಈ ದೇಹವೆಂಬ ದೇಗುಲದೊಳು ಮನಸ್ಸು ಎಂಬ ದೇವರ ನಿತ್ಯ ನಾವು ಸ್ವಚ್ಛತೆಯೊಳಿಟ್ಟರೆ ನಿತ್ಯ ಹಚ್ಚ ಹಸಿರು ಪಸರಿಸುವುದು ನಮ್ಮ ಈ ಬದುಕಿನೊಳು ಎಂಬ ಈ ಭಾವಗೀತೆಯನ್ನು ಎಲ್ಲರೂ ಕಡೆವರೆಗೂ ಕೇಳಿ ಆನಂದಿಸಿ, ಆಶೀರ್ವದಿಸಿ. ಈ ದೇಹವೆಂಬ ದೇಗುಲದೊಳು ಮನಸ್ಸು ಎಂಬ ದೇವರ ನಿತ್ಯ ನಾವು ಸ್ವಚ್ಛತೆಯೊಳಿಟ್ಟರೆ, ಈ ದೇಹವೆಂಬ ದೇಗುಲದೊಳು ಮನಸ್ಸು ಎಂಬ ದೇವರ ನಿತ್ಯ ನಾವು ಸ್ವಚ್ಛತೆಯೊಳಿಟ್ಟರೆ ನಿತ್ಯ ಹಚ್ಚ ಹಸಿರು ಪಸರಿಸುವುದು ನಮ್ಮ ಈ ಬದುಕಿನೊಳು. ನಿತ್ಯ ಹಚ್ಚ ಹಸಿರು ಪಸರಿಸುವುದು ನಮ್ಮ ಈ ಬದುಕಿನೊಳು. ಈ ದೇಹವೆಂಬ ದೇಗುಲದೊಳು ಮನಸ್ಸು ಎಂಬ ದೇವರ ನಿತ್ಯ ನಾವು ಸ್ವಚ್ಛತೆಯೊಳಿಟ್ಟರೆ ನಿತ್ಯ ಹಚ್ಚ ಹಸಿರು ಪಸರಿಸುವುದು ನಮ್ಮ ಈ ಬದುಕಿನೊಳು. ನಿತ್ಯ ಹಚ್ಚ ಹಸಿರು ಪಸರಿಸುವುದು ನಮ್ಮ ಈ ಬದುಕಿನೊಳು. ಈ ದೇಹವೆಂಬ ದೇಗುಲದೊಳು ಮನಸ್ಸು ಎಂಬ ದೇವರು ನಿತ್ಯ ಅರಳು ಮಲ್ಲಿಗೆಯಾದರೆ, ಈ ದೇಹವೆಂಬ ದೇಗುಲದೊಳು ಮನಸ್ಸು ಎಂಬ ದೇವರು ನಿತ್ಯ ಅರಳು ಮಲ್ಲಿಗೆಯಾದರೆ, ಆ ಮಲ್ಲಿಗೆಯ ಪರಿಮಳವ ಸವಿಯ ಬರುವ ದುಂಬಿಗಳಿಂಡಿನ ತೆರದಿ ಎಲ್ಲ ಜನರು ನಮ್ಮಿಂದೆ ಬರುವರು. ಆ ಮಲ್ಲಿಗೆಯ ಪರಿಮಳವ ಸವಿಯ ಬರುವ ದುಂಬಿಗಳಿಂಡಿನ ತೆರದಿ ಎಲ್ಲ ಜನರು ನಮ್ಮಿಂದೆ ಬರುವರು. ಈ ದೇಹವೆಂಬ ದೇಗುಲದೊಳು ಮನಸ್ಸು ಎಂಬ ದೇವರು ನಿತ್ಯ ಹೊಲಸು ಎಂಬ ಕಸವ ತಿಂದರೆ, ಆ ಹೊಲಸಿನ ಕಸದ ದುರ್ವಾಸನೆಗೆ ದುಂಬಿಗಳಿಂಡೆಲ್ಲಿ ಬರುವವು. ಆ ಹೊಲಸಿನ ಕಸದ ದುರ್ವಾಸನೆಗೆ ದುಂಬಿಗಳಿಂಡೆಲ್ಲಿ ಬರುವವು. ಆ ಹೊಲಸಿನ ಕಸದ ದುರ್ವಾಸನೆಗೆ ದುಂಬಿಗಳಿಂಡು ಓಡುವಂತೆ ಜನರು ನಮ್ಮಿಂದ ದೂರವಿರುವರು. ಆ ಹೊಲಸಿನ ಕಸದ ದುರ್ವಾಸನೆಗೆ ದುಂಬಿಗಳಿಂಡು ಓಡುವಂತೆ ಜನರು ನಮ್ಮಿಂದ ದೂರವಿರುವರು, ಜನರು ನಮ್ಮಿಂದ ದೂರವಿರುವರು.
ಈ ದೇಹವೆಂಬ ದೇಗುಲದೊಳು ಮನಸ್ಸು ಎಂಬ ದೇವರ ನಿತ್ಯ ನಾವು ಸ್ವಚ್ಛತೆಯೊಳಿಟ್ಟರೆ ನಿತ್ಯ ಹಚ್ಚ ಹಸಿರು ಪಸರಿಸುವುದು ನಮ್ಮ ಈ ಬದುಕಿನೊಳು. ನಿತ್ಯ ಹಚ್ಚ ಹಸಿರು ಪಸರಿಸುವುದು ನಮ್ಮ ಈ ಬದುಕಿನೊಳು. ಈ ದೇಹವೊಂದು ದೇಗುಲವಾಗದೆ ಮನಸ್ಸು ಹೊಲಸಿನ ಕಸದ ಗೂಡಾದರೆ, ಈ ದೇಹವೊಂದು ದೇಗುಲವಾಗದೆ ಕ ಮನಸ್ಸು ಹೊಲಸಿನ ಕಸದ ಗೂಡಾದರೆ, ಇವೆರಡರ ನಡುವಿನ ದೂರವು ಉರಿವ ಬೆಂಕಿಯ ಜ್ವಾಲೆಯಾದರೆ ನಿತ್ಯ ಈ ಬದುಕಿನೊಳಗೆ ನೋವೇ ಬರುವುದು. ನಿತ್ಯ ಈ ಬದುಕಿನೊಳಗೆ ನೋವೇ ಬರುವುದು. ನಿತ್ಯ ಈ ಬದುಕಿನೊಳಗೆ ಮಲ್ಲಿಗೆಯ ಪರಿಮಳವು ತುಂಬಲು ನಿತ್ಯವೂ ನಲಿವು ಬರುವುದು. ನಿತ್ಯವೂ ಈ ಬದುಕಿನೊಳಗೆ ಮಲ್ಲಿಗೆಯ ಪರಿಮಳವು ತುಂಬಲು ನಿತ್ಯವೂ ನಲಿವು ಬರುವುದು. ನಿತ್ಯ ಮನಸ್ಸು ಎಂಬ ದೇವರು ಪರಿಮಳವ ಸೂಸುವ ಮಲ್ಲಿಗೆಯಾದರೆ ಆ ಮಲ್ಲಿಗೆಯ ಪರಿಮಳ ಇದ್ದಲ್ಲಿಗೆ ಎಲ್ಲ ಜನರು ಓಡೋಡಿ ಬರುವರು. ಆ ಮಲ್ಲಿಗೆಯ ಪರಿಮಳವು ಇದ್ದಲ್ಲಿಗೆ ಎಲ್ಲ ಜನರು ಓಡೋಡಿ ಬರುವರು. ನಿತ್ಯ ಈ ಮನಸ್ಸು ಎಂಬ ದೇವರು ಹೊಲಸಿನ ಕಸದ ಬೆಂಕಿ ಜ್ವಾಲೆಯಾದರೆ ಎಲ್ಲ ಜನರು ನಮ್ಮಿಂದ ಓಡೋಡಿ ಹೋಗುವರು. ಈ ಮನಸ್ಸು ಎಂಬ ದೇವರು ಹೊಲಸಿನ ಕಸದ ಬೆಂಕಿ ಜ್ವಾಲೆಯಾದರೆ ಎಲ್ಲ ಜನರು ನಮ್ಮಿಂದೆ ನಮ್ಮಿಂದ ಓಡೋಡಿ ಹೋಗುವರು. ಈ ದೇಹ ಒಂದು ದೇಗುಲವೂ ಆದರೆ, ಈ ಮನಸ್ಸು ಒಂದು ದೇವರಾದರೆ, ಈ ಬದುಕೆ ನಿತ್ಯ ಹಚ್ಚ ಹಸಿರು ಪಸರಿಸೋ ಪೈರಾಗುವುದು. ಈ ದೇಹ ಒಂದು ದೇಗುಲವೂ ಆದರೆ, ಈ ಮನಸ್ಸು ಒಂದು ದೇವರಾದರೆ, ಈ ಬದುಕೆ ನಿತ್ಯ ಹಚ್ಚ ಹಸಿರು ಪಸರಿಸೋ ಪೈರಾಗುವುದು. ಈ ಬದುಕೆ ನಿತ್ಯ ಹಚ್ಚ ಹಸಿರು ಪಸರಿಸೋ ಪೈರಾಗುವುದು. ಈ ಬದುಕೆ ನಿತ್ಯ ಹಚ್ಚ ಹಸಿರು ಪಸರಿಸೋ ಪೈರಾಗುವುದು. ಈ ದೇಹವೆಂಬ ದೇಗುಲದೊಳು ಮನಸ್ಸು ಎಂಬ ದೇವರ ನಿತ್ಯ ನಾವು ಸ್ವಚ್ಛತೆಯೊಳಿಟ್ಟರೆ ನಿತ್ಯ ಹಚ್ಚ ಹಸಿರ ಪಸರಿಸುವುದು ನಮ್ಮ ಈ ಬದುಕಿನೊಳು. ನಿತ್ಯ ಹಚ್ಚ ಹಸಿರು ಪಸರಿಸುವುದು ನಮ್ಮೀ ಬದುಕಿನೊಳು. ನಿತ್ಯ ಹಚ್ಚ ಹಸಿರು ಪಸರಿಸುವುದು ನಮ್ಮ ಈ ಬದುಕಿನೊಳು, ನಮ್ಮ ಈ ಬದುಕಿನೊಳು.